ಮಕ್ಕಳೇ, ಈ ದಿನ ಮೊಲದ ಬುದ್ಧಿವಂತಿಕೆ ಕಥೆ ನೋಡೋಣ. ಒಂದು ಸುಂದರ ಅರಣ್ಯದಲ್ಲಿ ಅನೇಕ ಪ್ರಾಣಿಗಳು ಸಂತೋಷವಾಗಿ ಬದುಕುತ್ತಿದ್ದವು. ಆದರೆ ಆ ಅರಣ್ಯದಲ್ಲಿ ಒಂದು ಕ್ರೂರವಾದ ಸಿಂಹ ಇತ್ತು. ಅದು ಪ್ರತಿದಿನ ಅನೇಕ ಪ್ರಾಣಿಗಳನ್ನು ಕೊಲ್ಲುತ್ತಿದ್ದರಿಂದ ಎಲ್ಲರೂ ಭಯದಿಂದಿದ್ದರು. ಕೊನೆಗೆ ಎಲ್ಲಾ ಪ್ರಾಣಿಗಳು ಸೇರಿ ಒಂದು ತೀರ್ಮಾನ ತೆಗೆದುಕೊಂಡರು. ಪ್ರತಿದಿನ ಒಂದೇ ಪ್ರಾಣಿ ಸಿಂಹದ ಬಳಿ ಆಹಾರವಾಗಿ ಹೋಗಬೇಕು ಎಂದು. ಒಂದು ದಿನ ಚಿಕ್ಕದಾದ ಆದರೆ ಬುದ್ಧಿವಂತ ಮೊಲದ ಸರದಿ ಬಂದಿತು. ಮೊಲ ಉದ್ದೇಶಪೂರ್ವಕವಾಗಿ ತಡವಾಗಿ ಸಿಂಹದ ಬಳಿ ಹೋದಾಗ ಸಿಂಹ ಕೋಪಗೊಂಡಿತು. ಆಗ ಮೊಲ, "ಮಹಾರಾಜ, ಮಾರ್ಗದಲ್ಲಿ ಇನ್ನೊಂದು ಸಿಂಹ ನನ್ನನ್ನು ತಡೆದಿತ್ತು" ಎಂದು ಹೇಳಿತು. ಕೋಪಗೊಂಡ ಸಿಂಹ, "ಅದು ಎಲ್ಲಿ?" ಎಂದು ಕೇಳಿದಾಗ ಮೊಲ ಅದನ್ನು ಒಂದು ಆಳವಾದ ಬಾವಿಯ ಬಳಿ ಕರೆದಿತು. ಸಿಂಹ ಬಾವಿಯಲ್ಲಿ ತನ್ನದೇ ಪ್ರತಿಬಿಂಬವನ್ನು ನೋಡಿ ಅದನ್ನು ಇನ್ನೊಂದು ಸಿಂಹ ಎಂದು ಭಾವಿಸಿ ಕೋಪದಿಂದ ಬಾವಿಗೆ ಜಿಗಿಯಿತು ಮತ್ತು ಅಲ್ಲಿಯೇ ನಾಶವಾಯಿತು. ಹೀಗೆ ಮೊಲದ ಬುದ್ಧಿಯಿಂದ ಅರಣ್ಯದ ಎಲ್ಲಾ ಪ್ರಾಣಿಗಳು ಉಳಿದು ಸಂತೋಷವಾಗಿ ಬದುಕಿದವು. ಈ ಕಥೆಯ ನೀತಿ: ಬಲಕ್ಕಿಂತ ಬುದ್ಧಿಯೇ ದೊಡ್ಡದು.